ಇಲ್ಲಿ ಜನರ ಕಷ್ಟ ಕೇಳುವಂತ ಯಾವ ಮನುಷ್ಯತ್ವ ಇದ್ದವ್ರು ಇಲ್ಲೇ ಇಲ್ಲ ನಮ್ಮ ರಾಜಕಾರಣಿಗಳಂತ.
ಬರೀ ಹೇಳೋದನ್ನ ನೋಡ್ತಾರ, ಫೋಟೋ ಹೊಡ್ಕೊಂತಾರ, ಅಳತಿ ಮಾಡ್ಕೊಂಡ್ ಹೋಗಾರ, ಏನ್ ಬಂದ್ ಮಾಡ್ರಿಲ್ಲ.
ಇಲ್ಲೇ ನೋಡ್ರಿ, ಇಲ್ಲೇ ಕಡ್ದು 8 ದಿನ ಅಡ್ಮಿಟ್ ಅದೇನ್ರಿ ನಾನು.
ಮನುಷ್ಯರ್ಯಾರು ಬದುಕಲಾಗದಂತಹ ಸ್ಥಿತಿಯೊಳಗೈತಿ ವಾಜಪೇಯಿ ನಗರ್. ತರಿಯಾಳದ ವಾಜಪೇಯಿ ನಗರ್ ಜನರ ಸಮಸ್ಯೆಗೆ ಸ್ಪಂದಿಸುವವರು ಯಾರು?
ಏನಪ್ಪ, ಇವತ್ತು ನಾವು ತರಿಯಾಳದ ವಾಜಪೇಯಿ ನಗರದಲ್ಲಿದ್ದೀವಿ. ಇಲ್ಲಿನ ಜನರ ಸಮಸ್ಯೆಗಳಪ್ಪ ಏನಂತಂದ್ರೆ ರೋಡ್ ಆಗಿಲ್ಲ, ಹಾಗೂ ರೋಡ್ಗೆ ಎಷ್ಟೇ ಮನವಿ ಮಾಡಿದ್ರು ಯಾವುದೇ ಸ್ಪಂದನೆ ಇಲ್ಲ. ಇಲ್ಲಿ ಈ ಏನು ವಾಜಪೇಯಿ ನಗರಕ್ಕೆ ಬರ್ತೀವಿ, ಅಲ್ಲಿ ಮಣ್ಣಿನ ರೋಡ್ ಇದೆ, ಅರ್ಧ ಮಣ್ಣಿನ ರೋಡ್ ಅರ್ಧ ಸಿಮೆಂಟ್ ರೋಡ್ ಇದೆ, ಅದು ಪೂರ್ತಿಗೊಂಡಿಲ್ಲ. ಹಾಗೂ ಅಲ್ಲಿ ಒಂದು ಗಟ್ರ ಇದೆ, ಆ ಗಟ್ರು ಮಾಡಿಲ್ಲ, ಅದು ಹಳ್ಳದ ತರ ಹರಿಯುತ್ತೆ. ಮಳೆ ಎಲ್ಲ ಆದಾಗ ಅಲ್ಲಿಯ ಹಳ್ಳದ ನೀರುಗಳೆಲ್ಲ ಮನೆಗೊಳಗೆ ನುಗ್ಗಿ ತುಂಬಾ ತೊಂದರೆಗಳಿಗೆ ಅನುಭವಿಸ್ತಾ ಇದ್ದಾರೆ ಇಲ್ಲಿ. ಹಾಗೂ ಏನಪ್ಪಾ ಅಂತಂದ್ರೆ ಸಾಯಂಕಾಲ 7 ಗಂಟೆ ಆದ್ಮೇಲೆ ಈ ಏರಿಯಾದಲ್ಲಿ ಯಾರಿಗೂ ಓಡಾಡಕ್ ಆಗಲ್ಲ. ಯಾಕಪ್ಪ ಅಂದ್ರೆ ಹಾವು, ಚೋಳು ಹಾಗೂ ಇನ್ನಿತರ ಯಾವುದೇ ಕ್ರಿಮಿಕೀಟಗಳಲ್ಲಿ ಓಡಾಡ್ತಾ ಇದಾವಂತೆ. ಇನ್ನು ಏನು ಸದ್ಯದಲ್ಲಿ ಅಂದ್ರೆ ಸನಿಹದಲ್ಲಿ ಒಂದು ಘಟನೆ ನಡೆದಿದೆ. ಅಂದ್ರೆ ಹಾವು ಕಚ್ಚಿ ಇಲ್ಲಿ ಒಂದು ಮನೆಯಲ್ಲಿ ತೊಂದರೆಗೆ ಈಡಾಗಿದ್ರು. ಇಷ್ಟೆಲ್ಲ ಸಮಸ್ಯೆಗಳನ್ನು ಹಂಚಿಕೊಂಡ್ರು ಇಲ್ಲಿ ಸ್ಥಳೀಯರು ಯಾರು ಇದಕ್ಕೆ ಜವಾಬ್ದಾರಿ ಇದ್ದಾರೆ, ಅವರು ಯಾವುದೇ ರೀತಿ ಸ್ಪಂದನೆ ನೀಡ್ತಿಲ್ಲ ಅನ್ನೋದು ಇಲ್ಲಿಯ ಜನರ ಒಂದು ವಾದ ಆಗಿದೆ. ಬನ್ನಿ ಅವ್ರ ಹತ್ರನ ಕೇಳೋಣ, ಇಲ್ಲಿ ಯಾವ್ಯಾವ ಸಮಸ್ಯೆಗಳಿದಾವೆ, ಅವ್ರ ಸಮಸ್ಯೆಗಳು ಏನಂತ ಅವ್ರ ಬಾಯಲ್ಲೇ ಕೇಳೋಣ. ನಮಸ್ಕಾರ, ತಮ್ಮ ಹೆಸರು?
ಸರ್ ಬಸನಗೌಡ ಅಂತ ಹೇಳಿ.
ಬಸನಗೌಡ ಅವರು. ಏನೆಲ್ಲ ಸಮಸ್ಯೆಗಳು ಇದಾವ್ರಿ ಇಲ್ಲಿ?
ಸರ್, ಇಲ್ಲಿ ನಿಜವಾಗಿ ಮನುಷ್ಯರ ಬದುಕಲಾರಂತ ಪರಿಸ್ಥಿತಿ ಐತ್ರಿ. ಪ್ರಾಣಿಗಳು ಬದುಕೋದಿಲ್ಲ, ಮನುಷ್ಯರ ಹೋಗ್ಲಿ ಬಿಡ್ರಿ, ಪ್ರಾಣಿಗಳು ಬದುಕಲಾರಂತ ಸ್ಥಿತಿಗಳನ್ನ ನಮ್ಮ ಈ ವ್ಯವಸ್ಥೆ ಮಾಡಿಟ್ಟಾರ. ಚಂಬರ ತುಂಬಿ ಇರ್ತೈತಿ, ಮಕ್ಕಳ ಬಿದ್ದು ಸಾಯುವಂತ ಮಾರಣಾಂತಿಕವಾದ ಘಟನೆ ಐತಿ. ಇಲ್ಲಿವರೆಗೆ ಯಾರು ಗಮನ ಹರಿಸ್ತಾ ಇಲ್ಲ. ಈ ಸದ್ಯ ಬ್ಯಾಸಿಗೆ ಐತಿ, ಈಗ ಗಟರ ಮಾಡಿದ್ರ ನೀರ್ ಹರಿದು ಹೋಕೈತಿ. ಅದು ಮುದ್ದಾಮ ಮಳೆಗಾಲದಾಗ ಬರ್ತಾರ, JCB ತಗೊಂಡ್ ಬರ್ತಾರ, ಅದು ಎದ್ದಿರ್ಸಿ ಮಳಿ ಬಂದ ಹೊಳೆ ಹೋಗಿ ಬಿಡ್ತಾರ. ಬರೀ ದುಡ್ಡು ತಿನ್ನೋ ವ್ಯವಸ್ಥೆದಾಗ ಹೊರತಾಗಿ ಇಲ್ಲಿ ಜನರ ಕಷ್ಟ ಕೇಳುವಂತ ಯಾವ ಮನುಷ್ಯತ್ವ ಇದ್ದವ್ರು ಇಲ್ಲೇ ಇಲ್ಲ ನಮ್ಮ ರಾಜಕಾರಣಿಗಳಂತ ಮನಸ್ಸು ನೋವಾಗಿ ಇವತ್ತು ಹೇಳ್ತಾ ಇದೆ ಸರ್. 2005ರಿಂದ ನಾವು ಇಲ್ಲಿ ವಾಸ ಮಾಡಕತ್ತೀವಿ. 2025, 20 ವರ್ಷ ಆತು. ಸ್ಮಾರ್ಟ್ ಸಿಟಿ ಹುಬ್ಬಳ್ಳಿ ಅಂತ ಹೇಳ್ತಾರ, ಕಾರ್ಪೊರೇಷನ್ ಏರಿಯಾ ನಮ್ಮದು. ಮನುಷ್ಯರ ಬದುಕಲಾರ್ದ ಸಿಟಿ ಒಳಗೆ ನಮ್ಮನ್ನ ಪ್ರಾಣಿಗಳಿಗಿಂತ ಕೀಳಾಗಿ ನೋಡ್ತಾರ. ಎಲೆಕ್ಷನ್ ಬಂದಾಗ ಬರ್ತಾರ, ಕೈ ಮುಗಿತಾರ, ಹೊಳ್ಳಿ ಬಂದು ಇಲ್ಲಿ ಎಲೆಕ್ಷನ್ ಓಟ್ ಹಾಕಿ ಕೇಳುವಂತ ಪರಿಸ್ಥಿತಿನೂ ಇಲ್ಲ.
ಆ ರೀತಿ ಬರೀ ಮಳ್ಳ ಮಾಡಿ ಜನಕ್ಕೆ ಮಳ್ಳ ಮಾಡಿ ಮೋಸ ಮಾಡಿ ದುಡ್ಡು ತಿನ್ನೋ ವ್ಯವಸ್ಥೆ ತಗದ ಹೊರತಾಗಿ ನಮ್ಮ ಪ್ರಜೆಗಳನ್ನ ಯಾವ ರೀತಿ ನೋಡಕ್ ತಯಾರಿಲ್ಲ.
ಮತ್ ನೀವು ಇಲ್ಲಿ ರೋಡ್ ಅರ್ಧ ಆಗಿದೆ, ಅವಾಗ ನೀವು ಅವ್ರಿಗೆ ಏನಾರ ಹೇಳಿಲ್ವಾ?
ಈಗ ರಾಜಕಾರಣ ತಮಗ್ ಬೇಕಾದ ವ್ಯಕ್ತಿಗಳ ಮುಂದೆ ಅಷ್ಟೇ. ಈಗ ಕಾಂಗ್ರೆಸ್ ಬಂದ್ರೆ ಕಾಂಗ್ರೆಸ್ ತಮ್ಮ ಮನೆ ಮುಂದೆ ಅಷ್ಟೇ ಮಾಡೋದು, ಬಿಜೆಪಿ ಬಂದ್ರೆ ಬಿಜೆಪಿ ತನ್ನ ಮುಂದೆ ಅಷ್ಟೇ ಮಾಡೋದು, ತಾವು ಬೇಕಾದ್ರೆ ಅಷ್ಟೇ ಮುಂದೆ ಮಾಡೋದು. ಜನಗಳ ಪಾಪ ಕಷ್ಟ ಇದ್ದವ್ರು ಯಾರು ಸನಿಕ ಆಗಂಗಿಲ್ಲ, ನೋಡಂಗಿಲ್ಲ.
ಅದೇ ರೋಡ್ ಅರ್ಧ ಆಗಿದೆ, ಈಗ ನೀವು ಬರ್ತಾ ಈ ನಿಮ್ಮ ಓಣಿಗೆ ಬರ್ಲಿಕ್ಕೆ ಅಲ್ಲಿ ಅರ್ಧ ರೋಡ್ ಆಗಿದೆ, ಅವಾಗ ನೀವೇನಾದ್ರೂ ಹೇಳಿಲ್ಲ?
ಅದ ಸರ, ರೋಡ್ ಮಾಡಕ್ ಬಂದಾಗ ತಮಗ್ ಬೇಕಾದ್ರ ಮನೆ ಅಷ್ಟೇ ಮಾಡಿ ಬಿಡುದು. ಮೇಲೆ ಜನ ಕಷ್ಟ ಇದೆ ಅಲ್ಲಿ ಮಾಡೋಂಗಿಲ್ಲ.
ಹ್ಮ್ ಹ್ಮ್
ತಮ್ಮ ಯಾರು ಬೇಕಾಗಿಲ್ಲ ಅವ್ರ ಮನೆ ಅಷ್ಟೇ ಮಾಡ್ಬಿಡ್ತಾರ, ಅಷ್ಟೇ ಮಾಡ್ಯಾವಲ್ಲ.
ಈ ರೋಡ್ ಬಗ್ಗೆ ನಿಮ್ಮ ಹತ್ರ ತಿಳಿಸಿದ್ರಾ ನಿಮ್ಮ ಇವರು ಕಾರ್ಪೊರೇಟರ್?
ಎಷ್ಟೋ ಸರಿ ಹೇಳೇವ್ರಿ, ಎಷ್ಟೋ ಸರಿ ಹೇಳೇವಿ, ಬಂದ್ ನೋಡ್ತಾರ. ಮಳೆ ಬಂದಾಗ ಮಳೆ ನೀರ್ ಹೊಕ್ಕೈತಿ, ಆ ನೀರ್ ಹೊಕ್ಕಾಗ ಸರಿ ತಮಗ್ ಬೇಕಾದಷ್ಟೇ ಪರಿಹಾರ ಕೊಡ್ತಾರ, ಮತ್ ಬೇಡದ್ರ ಪರಿಹಾರ ಕೊಡುದಿಲ್ಲ.
ಆಫೀಸ್ ಅವ್ರನ್ನ ಅಡ್ಡಾಡೋದಾರ ನೀರ.
ಆಮೇಲೆ ಇಲ್ಲಿ ಚರಂಡಿ ಏನೋ ಇದೆ, ಚರಂಡಿಯಲ್ಲಿ ಏನೋ ಸಮಸ್ಯೆಗಳು?
ಮನೆ ಮನೆ ಸರ ಚಂಬರ್ ಐತ್ರಿ, ದೊಡ್ಡ ಪ್ರಮಾಣ ಚಂಬರ್ ಐತ್ರಿ.
ಹಾ ರೀ.
ಮಕ್ಳು ಬಿದ್ರ ಪತ್ತೆ ಎಲ್ಲ ಹೋಗತೈತಿ, ಅದ್ರಾಗ ಮಳೆಗಾಲ ತುಂಬಿ ಹರಿತೈತಿ ಅದ.
ಹ್ಮ್ ಹ್ಮ್
ಪ್ರತಿದಿನ ಚಂಬರ್ ಹಂಗ ದೊಡ್ಡ ವಾಸನೆಯಿಂದ ನಾರ್ತೈತಿ.
ಹ್ಮ್
ಅಷ್ಟರು ನೋಡ್ತಾರ, ಬಟ್ ಅದು ಮಾಡಾಕ್ ತಯಾರಿಲ್ಲ.
ಹ್ಮ್ ಹ್ಮ್. ಏನ್ ಹೇಳ್ತೀರಿ ಯಜಮಾನ್ರೆ ಇದ್ರದ್ದೆಲ್ಲ ನೀವು?
ಅವ್ರು ಮೊದಲ
ಹೇಳ್ರಿ ಹೇಳ್ರಿ ನೀವು.
ಎರಡು ಸಮಸ್ಯೆ ಐತಿ ಹೇಳ್ರಿ.
ಅದ ರೀ, ರೋಡಿನ ಬಗ್ಗೆ ಏನಿಲ್ರಿ. ರೋಡಿನ ಬಗ್ಗೆ ಏನ್ ಮಾಡಲ್ರಿ, ಬರೀ ಹೇಳ್ತಾರ್ರಿ, ಹಂಗ ಹೇಳ್ತಾರ ಹೋಗ್ತಾರ, ಏನ್ ಮಾಡಲ್ರಿ. ಬರೀ ಹೇಳ್ತಾರೆ ಸರ್ತಿ
ನಾವೆಲ್ಲರಿಗೂ ಹೇಳೇವ್ರಿ ಸರ.
ಎಷ್ಟು ದಿನದಿಂದ ಹೇಳ್ತಾ ಬರ್ತಾ ಇದ್ರಿ?
ಬಾಳ ವರ್ಷ ಆತ್ರಿ, 4-5 ವರ್ಷ, ಬಾಳ ವರ್ಷ ಆತ,
20 ವರ್ಷ ಸರ,
20 ವರ್ಷ ಆತ್ರಿ ನಾವ್ ಇಲ್ಲಿ ಬಂದು.
20 ವರ್ಷ ಅನೇಕ ಆತ.
2005ರಿಂದ ಬದುಕಾಕತ್ತೀವಿ ನಾವಿಲ್ಲಿ.
ಬರೀ ಹಂಗ ಬರೀ ಹೇಳೋದು ಹೇಳೋದು ಬರೀ ಹೇಳೋದ್ರಿ, ಬರೀ ಹೇಳೋದ ನೋಡ್ತಾರ, ಫೋಟೋ ಹೊಡ್ಕೊಂತಾರ, ಅಳತಿ ಮಾಡ್ಕೊಂಡ್ ಹೋಗ್ತಾರ, ಏನ್ ಬಂದ್ ಮಾಡ್ರಿಲ್ಲ.
2025, 2001 2ರಾಗ ಯೋಜನೆ ಇದು.
ಇಷ್ಟ ರೀ.
ಹ್ಮ್ ಹ್ಮ್ ಹ್ಮ್
ಎಷ್ಟ್ ಎಲ್ಲ ಹೇಳ್ಬೇಕ್ರಿ, ಹೇಳಿ ಹೇಳಿ ನಮಗೆ ನಾಚಿಕೆ ಬಂದೈತ್ರಿ.
ರೀ.
ಹಂಗಾಗಿ ಸ್ವಲ್ಪ ತಲೆ ಕೆಟ್ಟ ಸುಮ್ಮನೆ ಇದ್ದೀರಿ. ಹೇಳಿ ಹೇಳಿ ನಮಗೆ ಸಾಕಾಗಿ.
ಹ್ಮ್ ಹ್ಮ್ ಹ್ಮ್. ಅಮ್ಮ, ಏನಮ್ಮ, ಎಷ್ಟು ದಿನದಿಂದ ನೀವು ಮನವಿ ಮಾಡ್ತಾ ಇದ್ದೀರಿ ನಿಮ್ ಕಾರ್ಪೊರೇಟರ್ಗೆ?
ನಾವು 2006ರಾಗ ಅದೇವ್ರಿ. ಇನ್ನೊಂದ್ ವರ್ಷ ಆದ್ರ 19 ವರ್ಷ ಆತ್ರಿ ಈಗ.
ಹ್ಮ್ ಹ್ಮ್ ಹ್ಮ್.
ನಾವ್ ಇದ್ರಾಗ ಅದೇವ್ರಿ. ಏನ್ ನಮ್ಮ ಮನಿಯವ್ರಿಗೆ ಕಡ್ದಾವ್ರಿ, ನಮಗೂ ಕಡ್ದಾವ್ರಿ.
ಹಾವು ಕಡ್ದಿದೆ.
ಹ್ಞೂನ್ರಿ.
ಇಲ್ಲೇ ನೋಡ್ರಿ, ಇಲ್ಲೇ ಕಡ್ದೈತ್ ನೋಡ್ರಿ ಇವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಕಡ್ದು 8 ದಿನ ಅಡ್ಮಿಟ್ ಅದೇನ್ರಿ ನಾನು.
ಹ್ಮ್.
8 ದಿವ್ಸ ಅಡ್ಮಿಟ್ ಅದಾಳ್ರಿ.
ಹ್ಞೂನ್ರಿ.
ಅವಾಗ ಅವರೆಲ್ಲ ಬಂದು ಏನು ಮಾತಾಡ್ಲಿಲ್ಲ ನಿಮ್ಮ ಹತ್ರ?
ಏನ್ ದರ್ಕಾರ ಮಾಡೋದಿಲ್ರಿ ಅವ್ರು.
ಏನು ಇಲ್ರಿ,
ಹ್ಮ್ ಹ್ಮ್ ಹ್ಮ್. ಮತ್ತ
ಕ್ಯಾರ ಮಾಡಾಕ್ ಹೋಗಲ್ರಿ ಅವ್ರು.
ಇಲ್ಲಿ ಎಷ್ಟು ಜನ ಎಲ್ಲ ವಾಸಿಸ್ತೀರಿ ನಿಮ್ಮ ಇದು ಏರಿಯಾದಲ್ಲಿ?
ಅಯ್ಯ, ಎಲ್ಲಾ ಫುಲ್ ಆಗೇತ್ರಿ. ನಾವ್ ಬಂದಾಗ ಯಾರು ಇದ್ದಿದ್ದಿಲ್ರಿ.
ಎಲ್ಲಾ ಫುಲ್ ಆಗೇತ್ರಿ ಈಗ.
ಸರಿಸುಮಾರು ಎಷ್ಟು ಜನ ಇರ್ಬೋದ್ರಿ?
ಅಯ್ಯ, 700
ಫುಲ್ ಫುಲ್ ಆಗ್ಯಾವ್ರಿ, ಫುಲ್ ಆಗ್ಯಾವ್ರಿ.
ಹ್ಮ್ ಹ್ಮ್
ಒಂದ್ ಬಾಳ ಅಂದ್ರ ಒಂದ್ 100 150 ಅಷ್ಟ ಖಾಲಿ ಇರ್ಬೇಕ್ ನೋಡ್ರಿ.
700 ಹೆಚ್ಚಿಗಿನ ಅದಾವ ಅಂತ ತಿಳ್ಕೊರಿ ನೀವು.
ಹ್ಮ್ ಹ್ಮ್.
ಉಳ್ಕಿದ್ ಎಲ್ಲಾ ಫುಲ್ ಅದಾವ್ರಿ.
ಎಲ್ಲ ಇದಾವ.
710 ಏನ ಮನಿ ಅದಾವಂತ್ರಿ. ಹ್ಮ್ ಹ್ಞೂ ಹ್ಞೂ.
710 ಮನಿಗಳಿದಾವ. ಆ 710 ಮನಿಗಳಿಗೆ ಇಲ್ಲಿ ಯಾವ್ದು ಓಡಾಡ್ಲಿಕ್ಕೆ ರೋಡ್ ಆಗ್ತಾ ಇಲ್ಲ.
ಏನು ಇಲ್ರಿ, ಏನಿಲ್ರಿ.
ಏನು ಇಲ್ರಿ.
ಒಂದ್ ಕಡೆ ಮಾಡಿದ್ರ ಒಂದ್ ಕಡೆ ಮಾಡುವಲ್ರಿ.
ಮಳೆಗಾಲ ಬಂದ್ರೆ
ನೋಡ್ರಿ, ಇಲ್ಲ ಸ್ವಲ್ಪ ಅಲ್ರಿ, ಕರೆಂಟ್ ಗಿರೆಂಟ್ ಶಾಕ್ ಆದ್ರ ಹುಡುಗರು ಕುಡಿ ಅಡ್ಡಾಡ್ತಾವ ಇಲ್ರಿ.
ಅಲ್ಲಿ ಮಾಡ್ಯಾರಿ, ಇಲ್ಲಿ ಮಾಡಿಲ್ಲ.
ಹಾ ಹಾ.
ಹಾ ರೀ, ಇಲ್ಲಿ ಹೆಂಗ ಇಲ್ಲೇ ನಿಂದಿರ್ತಾವ್ರಿ ನೀರ್.
ಇಲ್ಲಿ
ಗಟ್ರ ಹೋಗಾಕ ನೀರ್ ಐತ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಅಲ್ಲಿ ಆ ಜನಗಳ ಒಂದು ಕಷ್ಟದ ಪರಿಸ್ಥಿತಿನ. ಮತ್ತೆ ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಒಂದು ಚರಂಡಿ ಇದೆ. ಚರಂಡಿ ಇಲ್ಲಿ ಏನು ಇದು ಗಬ್ಬು ವಾಸನೆ, ಇದು ಕೆಟ್ಟವಾದ ವಾಸನೆ ಬರ್ತಾ ಇದೆ. ಹಾಗೂ ಇಲ್ಲಿ ಇದರ ಮೇಲೆ ಯಾವುದೇ ರೀತಿಯಾದ ಮುಚ್ಚಳದ ವ್ಯವಸ್ಥೆಗಳಿಲ್ಲ. ಇಲ್ಲಿ ಯಾರಾದ್ರೂ ಚಿಕ್ಕ ಮಕ್ಕಳು ಏನಾದ್ರೂ ಬಂದು ಅಡ್ಡಾಡಿದ್ದಾಗಲಿ ಅಥವಾ ಇದ್ರ ಮೇಲೆ ಒಳಗಡೆ ಬಿದ್ರೆ ಮತ್ತೆ ಸಿಗುವಂತ ಪ್ರಾಣಕ್ಕೆ ದೊಡ್ಡ ಆಪತ್ತಿದೆ. ಇಲ್ಲಿ ಇರುವಂತಹ ಮತ್ತೆ ಏನಾದ್ರೂ ದೊಡ್ಡ ಘಟನೆ ಆದ ಮೇಲೆ ಎಚ್ಚೆತ್ತುಕೊಳ್ಳೋಕ್ಕಿಂತ ಮುಂಚೆ ಇದರ ಮೇಲೆ ಏನಾದ್ರೂ ಮುಚ್ಚಳ ವ್ಯವಸ್ಥೆಯನ್ನು ಒಂದು ಮಾಡಬೇಕಾಗಿದೆ. ಇದು ತುಂಬಾ ಆಳವಾಗಿದೆ. ಇದೊಂದು ದೊಡ್ಡ ಚರಂಡಿ. ಇಲ್ಲಿ ದೊಡ್ಡ ಚರಂಡಿ ಇದು. ಹಾಗೂ ಹಿಂಗೆ ಮುಂದೆ ನೋಡ್ತಾ ಹೋದ್ರೆ ಇಲ್ಲಿ ಇನ್ನೊಂದು ದೊಡ್ಡ ಚರಂಡಿ ಇದೆ. ಇಲ್ಲಿ ನೀರು ಹೋಗ್ಲಿಕ್ಕೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆಗಳಿಲ್ಲ. ಹಾಗೂ ಇಲ್ಲಿ ಇರುವಂತಹ ಯಾವ ಈ ತ್ಯಾಜ್ಯ ವಸ್ತುಗಳೇನು ಕೊಳೆತ ವಸ್ತುಗಳು ಕೆಟ್ಟ ಸ್ಥಿತಿಯಲ್ಲಿ ಏನ್ ನಾರ್ತಾ ಇದಾವೆ, ಇದರಿಂದ ಇಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಮನೆಗಳ ಕೆಟ್ಟ ವಾಸನೆಯಿಂದ ಅವ್ರಿಗೆ ಜೀವನ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಹಾಗೂ ಚಿಕ್ಕ ಮಕ್ಕಳ ಇದೆ ಅಲ್ಲಿ ಇರೋದ್ರಿಂದ ಅವರಿಗೆ ಹಲವಾರು ರೋಗ ರುಜಿನಗಳು ಬಂದು ತೊಂದರೆಗೆ ಈಡಾಗ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ ಇಲ್ಲಿ. ಹಾಗೂ ಇಲ್ಲಿ ನೀವು ಮನೆಗಳನ್ನೆಲ್ಲ ಗಮನಿಸಬೇಕು. ಇಲ್ಲಿ ಮನೆಗಳು ಯಾವುದು ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ಅಕ್ಕಪಕ್ಕದಲ್ಲಿ ನೀವು ಮನೆಗಳನ್ನ ಗಮನಿಸಬಹುದು. ಈ ಚರಂಡಿಗೆ ಬಹಳ ಹತ್ತಿರವಾಗಿರುವಂತ ಮನೆಗಳಿದಾವೆ. ಇಲ್ಲಿ ಸಮಸ್ಯೆಗಳು, ಇಲ್ಲಿ ಜನಗಳು ಏನ್ ಹೇಳ್ತಾ ಇದಾರೆಪ್ಪ ಅಂತಂದ್ರೆ, ಇಲ್ಲ ಸರ್, ಇಲ್ಲಿ ಕೆಟ್ಟ ವಾಸನೆಗಳು ಬರ್ತಾ ಇದೆ, ನಾವು ನಮ್ಮ ಈ ಸ್ಥಳೀಯ ಕಾರ್ಪೊರೇಟರ್ಗೆ ಇಲ್ಲಿ ಪ್ರತಿನಿತ್ಯ ಫೋನ್ ಮಾಡಿ ಹೇಳ್ತಾ ಇದ್ದೀವಿ. ಹಾಗೂ HDMCಯ ಒಂದು ಗಾಡಿಗಳು ಏನಿದಾವೆ, ಕಸ ತುಂಬಿಕೊಂಡು ಹೋಗ್ಲಿಕ್ಕೆ ಬರುವಂತ ಗಾಡಿಗಳು ಇಲ್ಲಿ ಬರೋದಿಲ್ಲ. ಆ 15 ದಿನಕ್ಕೊಮ್ಮೆ, ಒಂದು ತಿಂಗಳಿಗೊಮ್ಮೆ ಬರ್ತವೆ. ತಾರಿಯಾಳದಿಂದ ಆ ಕಡೆನೇ ಹೋಗ್ತವೆ ಹೊರತು ಈ ನಮ್ಮ ಒಂದು ವಾಜಪೇಯಿ ನಗರಕ್ಕೆ ಬಿ ಬ್ಲಾಕ್ ಅಂತ ಏನಿದೆ ಇಲ್ಲಿ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗೂ ನಮ್ಮ ಕಾರ್ಪೊರೇಟರ್ಗೆ ನಾವೆಲ್ಲ ಹೇಳಿದಾಗ ಕಾರ್ಪೊರೇಟರ್ ಅವರು ಇದಕ್ಕೆ ಆಯ್ತು ಮಾಡ್ತೀನಿ ಅನ್ನೋ ಆಶ್ವಾಸನೆ ಮಾತ್ರ ಕೊಡ್ತಾರೆ ಹೊರತು ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನ ಬಗೆಹರಿಸ್ತಿಲ್ಲ ಅನ್ನೋದು ಇಲ್ಲಿಯ ಜನರ ದೊಡ್ಡ ಸಮಸ್ಯೆಯಾಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ universal digital news. Cameraman Aslam ಜೊತೆ ಶಶಿಕಾಂತ್, ನಮಸ್ಕಾರ.